ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಸಂತೋಷ್ ಪೂಜಾನ್ ಕರ್ಕೊಂಡು ಫ್ಲಾಟ್ ಹತ್ರ ಬರ್ತಾನೆ. ಸಂತು, ನಿಜವಾಗ್ಲೂ ನಂಗೆ ತುಂಬಾನೇ ಖುಷಿ ಆಗ್ತಿದೆ. ಮದ್ವೆ ಮುಂಚೆನೆ ನನ್ಗೋಸ್ಕರ ಅಂತ ಫ್ಲಾಟ್ ಎಲ್ಲ ತಗೋತಾ ಇದ್ದೀರಲ್ಲ, ನಾನ್ ತುಂಬಾ ಅದೃಷ್ಟ ಮಾಡಿದ್ದೆ ಅಂತ ಪೂಜಾ ಹೇಳ್ತಿರ್ತಾಳೆ. ಅಯ್ಯೋ, ನಿಮ್ಮಂತ ಹುಡುಗಿ ಸಿಗ್ಬೇಕು ಅಂದ್ರೆ ನಾನು ಅದೃಷ್ಟ ಮಾಡಿದ್ದೆ ಪೂಜಾ. ಅಷ್ಟೇ ಅಲ್ಲ, ಮದ್ವೆ ಆದ್ಮೇಲೆ ನಿಮ್ಮನ್ನ ತುಂಬಾ ಚೆನ್ನಾಗಿ ನೋಡ್ಕೋತೀನಿ. ಹಾಗೆ ಇದ್ರಲ್ಲಿ ದುಡ್ಡಿದೆ, ಆಮೇಲೆ ಓನರ್ ಕೊಡ್ಬೇಕಾದ್ರೆ ಎಲೆ ಅಡಿಕೆ ತಾಂಬೂಲ ಎಲ್ಲ ಇಟ್ಟು ಇದ್ರ ಜೊತೆ ದುಡ್ಡು ಕೊಡೋಣ ಅಂತ ಸಂತು ಹೇಳ್ತಿರುವಾಗ ಸರಿ ಆಯ್ತು ಅಂತ ಪೂಜಾ ಹೇಳ್ತಿರ್ತಾಳೆ. ಅಷ್ಟೇ ಅಲ್ಲ, ಇದನ್ನ ಸೂರ್ಯ ಅಣ್ಣ ಮತ್ತೆ ಮೀನಾ ಅತ್ತಿಗೆ ಕೈಯಿಂದಾನೇ ಕೊಡಿಸ್ಬೇಕು ಅಂತ ನನ್ಗೆ ಆಸೆ ಅಂತ ಸಂತು ಹೇಳ್ತಿರುವಾಗ ಹೌದು, ಮೊದ್ಲು ಅವ್ರು ಫೋನ್ ಮಾಡಿ ಕರ್ಸು ಅಂತ ಪೂಜಾ ಹೇಳ್ತಾಳೆ. ಆಗ ಸಂತು ಸೂರ್ಯನ್ಗೆ ಕಾಲ್ ಮಾಡಿ ಫ್ಲಾಟ್ ಹತ್ರ ಬರೋದಕ್ಕೆ ಹೇಳ್ತಾನೆ. ಯಾಕೋ ಅಂತ ಸೂರ್ಯ ಕೇಳಿದಾಗ, ಅಣ್ಣ ನಿಮ್ ಕೈಯಿಂದಾನೇ ನಾವ್ ಈ ಮನೆನ್ ತಗೋಬೇಕು ಅಂತ ಇರೋದು, ನೀವೇ ಇದಕ್ಕೆ ಅಡ್ವಾನ್ಸ್ ಎಲ್ಲ ಕೊಟ್ಟು ಮುಂದೆ ನಿಂತು ನಮ್ಗೆ ಆಶೀರ್ವಾದ ಮಾಡ್ಬೇಕಣ ಅಂತ ಸಂತು ಹೇಳ್ತಿರುವಾಗ ಸರಿ ಅಂತ ಒಪ್ಕೊಂಡು ಸೂರ್ಯ ಮೀನ್ ಕರ್ಕೊಂಡು ಅಲ್ಲಿಗೆ ಬರ್ತಾನೆ. ಸಂತು ಮತ್ತೆ ಪೂಜಾ ಇಬ್ರು ಕೂಡ ಫ್ಲಾಟ್ ಒಳಗಡೆ ಬರ್ತಿದ್ದಾಗೇನೆ ಆಲ್ರೆಡಿ ಅಲ್ಲಿಗೆ ವಿಶ್ವಾಸ್ ಮತ್ತೆ ಅವ್ನ ಹೆಂಡತಿ ಬಂದ್ ನಿಂತ್ಕೊಂಡಿರ್ತಾರೆ. ಓ ಬಂದ್ರಾ, ಸರಿ ಆಯ್ತು ಬನ್ನಿ, ನೀವು ಅಡ್ವಾನ್ಸ್ ಕೊಟ್ಬಿಟ್ರೆ ನನ್ ಕೀನ ನಿಮ್ ಕೈ ಕೊಟ್ಬಿಡ್ತೀನಿ ಅಂತ ವಿಶ್ವಾಸ ಹೇಳಿದಾಗ, ಇಲ್ಲ ಸರ್ ನಮ್ಮ ಅಣ್ಣ ಬರ್ಬೇಕು ಇರಿ, ಅವ್ರ ಕೈಯಿಂದಾನೇ ನಾನು ಇದನ್ನ ಕೊಡಿಸ್ಬೇಕು ಅಂತ ಅನ್ಕೊಂಡಿದೀನಿ ಅಂತ ಸಂತು ಹೇಳ್ತಾನೆ. ಅಲ್ಲ, ಈ ಮನೆ ತಗೋತಾ ಇರೋದು ನೀವು, ಬಾಳ್ಬೇಕಾಗಿರೋದು ಈ ಹುಡುಗಿ, ಮಧ್ಯದಲ್ಲಿ ಮೂರನೇ ವ್ಯಕ್ತಿ ಯಾಕೆ ಅಂತ ವಿಶ್ವಾಸ ಕೇಳ್ತಾನೆ. ಅಯ್ಯೋ ಸರ್, ಅವ್ರು ಬೇರೆ ಯಾರು ಅಲ್ಲ, ನಮ್ಗೆ ತುಂಬಾ ಬೇಕಾಗಿರೋರು, ನನ್ಗೆ ಅಣ್ಣನ್ ತರ, ಅವ್ರು ನನ್ಗೊಂದ್ ರೀತಿ ಲಕ್ಕಿ ಸರ್, ಸ್ವಲ್ಪ ವೇಟ್ ಮಾಡಿ ಬಂದ್ಬಿಡ್ತಾರೆ ಅಂತ ಸಂತು ಹೇಳ್ತಾನೆ. ರೀ ಅವರೇ ಹೇಳ್ತಾ ಇದಾರಲ್ಲ ಯಾರೋ ಬರ್ತಾರೆ ಅಂತ, ಸ್ವಲ್ಪ ಹೊತ್ತು ವೇಟ್ ಮಾಡೋಣ ಬಿಡಿ ಅಂತ ವಿಶ್ವಾಸ ಹೆಂಡತಿ ಹೇಳಿದಾಗ ಸರಿ ಆಯ್ತಪ್ಪ, ನನ್ ಹೆಂಡತಿನೇ ಹೇಳಾಯ್ತಲ್ಲ, ಇನ್ ನಾನೇನ್ ಮಾತಾಡೋದಿದೆ ಹೇಳಿ, ಅವ್ರು ಬರ್ಲಿ ಬಿಡಿ ನಾವು ಕಾಯ್ತೀವಿ ಅಂತ ವಿಶ್ವಾಸ ಹೇಳ್ತಿರ್ತಾನೆ. ನಂತರ ಒಂದ್ ನಿಮಿಷ ನಮ್ದು ಸ್ವಲ್ಪ ಕೆಲಸ ಇದೆ ಅಂತ ಹೇಳಿ ವಿಶ್ವಾಸ ಹೆಂಡತಿ ಕರ್ಕೊಂಡು ಸೈಡ್ ಹೋಗಿ, ಏನ್ ಇವ್ರು ದುಡ್ಡು ಕೊಡೋದಕ್ಕೆ ಈ ರೀತಿ ಹೇಳ್ತಿದಾರಲ್ಲ, ಟಕ್ ಅಂತ ದುಡ್ಡು ತಗೊಂಡು ಇಲ್ಲಿಂದ ಎಸ್ಕೇಪ್ ಆಗ್ಬಿಡೋಣ ಅಂತಂದ್ರೆ ದುಡ್ಡೇ ಕೊಡ್ತಿಲ್ವಲ್ಲ ಇವ್ರು, ನೀನ್ ಬೇರೆ ಕಾಯೋಣ ಅಂತ ಹೇಳ್ಬಿಟ್ಟೆ ಅಂತ ವಿಶ್ವಾಸ ಹೇಳ್ತಿರುವಾಗ, ನೋಡ್ರಿ ನಾವ್ ಅರ್ಜೆಂಟ್ ಮಾಡ್ತಿದೀವಿ ಅಂತ ಗೊತ್ತಾದ್ರೆ ಅವ್ರಿಗೂ ಡೌಟ್ ಬಂದ್ಬಿಡುತ್ತೆ, ಸ್ವಲ್ಪ ಹೊತ್ತು ವೇಟ್ ಮಾಡೋಣ ಬಿಡಿ ಅಂತ ವಿಶ್ವಾಸ ಹೆಂಡತಿ ಹೇಳ್ತಿರ್ತಾಳೆ. ಅಷ್ಟರಲ್ಲಿ ವಿಶ್ವಾಸ್ಗೆ ಇನ್ನೊಬ್ರು ಕಾಲ್ ಮಾಡ್ತಾರೆ. ಓ ಹೌದಾ, ಸರಿ ಆಯ್ತು ಬರ್ತೀನಿ ಅಂತ ಹೇಳಿ ವಿಶ್ವಾಸ್ ಕಾಲ್ ಕಟ್ ಮಾಡ್ತಾನೆ. ಏನಾಯ್ತ್ರಿ ಅಂತ ವಿಶ್ವಾಸ ಹೆಂಡತಿ ಹೇಳ್ತಿರುವಾಗ, ಅದು ನಾವ್ ಇನ್ನೊಂದ್ ಫ್ಲಾಟ್ ನ ಮಾರ್ತೀವಿ ಅಂತ ಹೇಳಿದ್ವಲ್ಲ, ಅಲ್ಲಿಗೆ ಇನ್ನೊಬ್ಬ ಪಾರ್ಟಿ ಬಂದಿದ್ದಾನಂತೆ, ನಡಿ ಬೇಗ ಹೋಗ್ ಬಂದ್ಬಿಡೋಣ ಅಲ್ಗೆ, ಇಲ್ಲೇ ಹತ್ರದಲ್ಲೇ ಅಲ್ವಾ ಅದಿರೋದು ಅಂತ ವಿಶ್ವಾಸ ಹೇಳ್ತಿರುವಾಗ, ರೀ ನಾವೇನಾದ್ರೂ ಇವಾಗ ಹೊರಟೋಗಿ ಅವ್ರ ಇಲ್ಲಿಗೆ ಬಂದ್ರೆ ಆಮೇಲೆ ಎಲ್ಲಿ ಹೋದ್ರು ಅಂತ ಅವ್ರಿಗೂ ಭಯ ಆಗಲ್ವಾ, ನಮ್ಮ ಮೇಲೆ ಅನುಮಾನ ಶುರುವಾಗಲ್ವಾ ಅವ್ರಿಗೆ, ಸ್ವಲ್ಪ ಹೊತ್ತು ವೇಟ್ ಮಾಡೋಣ ಇರ್ರಿ ಅಂತ ವಿಶ್ವಾಸ ಹೆಂಡತಿ ಹೇಳ್ತಿರುವಾಗ, ಏ ಇಲ್ಲ ಕಣೆ ನಾವ್ ಇಲ್ಲೇ ಇದ್ರೆ ಅವ್ರಿಗೆ ಡೌಟ್ ಬಂದ್ಬಿಡುತ್ತೆ, ದುಡ್ಗೋಸ್ಕರನೇ ಕಾಯ್ತಾ ಇದೀವಿ ಅಂತ ಅನ್ಕೊಂಡ್ಬಿಡ್ತಾರೆ, ನಾವ್ ಬೇಗ ಹೋಗಿ ಬರೋಣ ನಡಿ, ಆವಾಗ ಅವ್ರಿಗೂ ಭಯ ಇರೋದಿಲ್ಲ. ಓ ಬಿಡಪ್ಪ, ಅವ್ರಿಗೆ ದುಡ್ಡಿನ ಅವಶ್ಯಕತೆ ಏನೂ ಇಲ್ಲ, ಅರ್ಜೆಂಟ್ ಏನೂ ಇಲ್ಲ ಅಂತ ಅವ್ರಿಗೂ ಡೌಟ್ ಬರೋದಿಲ್ಲ ಕಣೆ, ಅವ್ರು ಬರೋಷ್ಟರಲ್ಲಿ ಹೋಗಿ ಬಂದ್ಬಿಡೋಣ ನಡಿ ಅಂತ ವಿಶ್ವಾಸ ಹೇಳ್ತಿರುವಾಗ ಸರಿ ಆಯ್ತು ಅಂತ ಅವ್ನ ಹೆಂಡತಿ ಒಪ್ಕೋತಾಳೆ. ಹಾಗೆ ಅವರಿಬ್ರು ಸಂತು ಹತ್ರ ಬಂದು, ನೋಡಪ್ಪ ಇಲ್ಲೇ ಹತ್ರದಲ್ಲಿ ನನ್ ಫ್ರೆಂಡ್ ಇದ್ದಾನೆ, ಅವ್ನ ಹೋಗಿ ಒಂದ್ ಐದ್ ನಿಮಿಷ ನೋಡ್ಕೊಂಡ್ ಬಂದ್ಬಿಡ್ತೀವಿ ಅಂತ ವಿಶ್ವಾಸ ಹೇಳ್ತಿರುವಾಗ, ಅಯ್ಯೋ ಸರ್ ಇನ್ನೊಂದ್ ಐದೇ ನಿಮಿಷ ನಮ್ಮ ಅಣ್ಣ ಬಂದ್ಬಿಡ್ತಾನೆ ಇರಿ ಅಂತ ಸಂತು ಹೇಳ್ತಾನೆ. ಇಲ್ಲಪ್ಪ ಅವ್ರು ತುಂಬಾ ಮುಖ್ಯವಾಗಿರೋರು, ನಾವೇನಾದ್ರೂ ಇವಾಗ ಹೊರಟೋದ್ವಿ ಅಂತಂದ್ರೆ ಅವ್ರನ್ನ ಮತ್ತೆ ಯಾವಾಗ ಭೇಟಿ ಆಗ್ತೀವೋ ಏನೋ, ಅದಕ್ಕೆ ನಾವು ಹೋಗಿ ನೋಡ್ಕೊಂಡ್ ಬಂದ್ಬಿಡ್ತೀವಿ, ನಿಮ್ಮ ಅಣ್ಣ ಬರೋಷ್ಟ್ರಲ್ಲಿ ನಾವಿಲ್ಲಿ ಬಂದ್ಬಿಡ್ತೀವಪ್ಪ ಅಂತ ಹೇಳಿ ವಿಶ್ವಾಸ ಹೆಂಡತಿನ ಕರ್ಕೊಂಡು ಅಲ್ಲಿಂದ ಹೊರಟೋಗ್ತಾನೆ. ಅವ್ರು ಹೋಗಿದ್ ಸ್ವಲ್ಪ ಹೊತ್ತಿಗೆನೆ ಸೂರ್ಯ ಮತ್ತೆ ಮೀನಾ ಇಬ್ರು ಕೂಡ ಅಲ್ಲಿಗೆ ಬರ್ತಾರೆ. ಏನು ಸಂತು ಇದು, ನಾವು ಬರ್ತೀವಿ ಅಂತ ಬಾಗ್ಲಲ್ಲಿ ಕಾಯ್ಕೊಂಡು ನಿಂತಿದ್ಯಲ್ಲ ಅಂತ ಸೂರ್ಯ ಕೇಳ್ತಿರುವಾಗ, ಅಣ್ಣ ನಿಮ್ಗೋಸ್ಕರನೇ ಕಾಯ್ತಾ ಇದ್ವಿ, ನಿಮ್ಮನ್ನ welcome ಮಾಡೋದು ನಮ್ ಕರ್ತವ್ಯ ಅಲ್ವಾ ಅಂತ ಸಂತು ಹೇಳ್ತಾನೆ. ಲೋ ಇದೇನು ಮದ್ವೆ ಮನೇಲಿ ನಿಂತ್ಕೊಂಡು ಎಲ್ರನ್ನ welcome ಮಾಡೋ ತರ ಹೇಳ್ತಿದ್ಯಲ್ಲ ಅಂತ ಸೂರ್ಯ ಹೇಳಿದಾಗ, ರೀ ಮುಂದೆ ಅದೇ ಅಲ್ವಾ ಇರೋದು ಅಂತ ಮೀನಾ ಹೇಳ್ತಾಳೆ. ಇನ್ನೇನಪ್ಪ ಸಂತು, ನೀನ್ ಕರ್ದೆ ಅಂತ ಬಂದಾಯ್ತು, ತುಂಬಾ ಸಂತೋಷ ತಾನೆ ಅಂತ ಸೂರ್ಯ ಕೇಳಿದಾಗ, ಅಣ್ಣ ನಿಜವಾಗ್ಲೂ ತುಂಬಾನೇ ಖುಷಿ ಆಗ್ತಿದೆ ಅಂತ ಸಂತು ಹೇಳ್ತಾನೆ. ಸರಿ ನಾವ್ ಬಂದಾಯ್ತಲ್ಲ, ಎಲ್ಲಪ್ಪ ಓನರ್ ಅಂತ ಸೂರ್ಯ ಕೇಳಿದಾಗ, ಅಣ್ಣ ಇಲ್ಲೇ ಸ್ವಲ್ಪ ದೂರದಲ್ಲಿ ಕೆಲ್ಸ ಐತೆ ಅಂತ ಹೋಗಿದ್ದಾರೆ, ಬಂದ್ಬಿಡ್ತಾರೆ ಬನ್ನಿ ಅಂತ ಸಂತು ಹೇಳ್ತಾ ತಟ್ಟೆಗೆ ಹಣ್ಣು ದುಡ್ಡು ಎಲ್ಲಾನು ಜೋಡಿಸ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿರ್ತಾನೆ. ಆಗ ಮೀನಾ ಆ ದುಡ್ಡನ್ನ ನೋಡಿ, ಅಲ್ಲ ಪೂಜಾ ಅವ್ರೆ ನೀವ್ ಚೆಕ್ಕೆ ಕೊಡ್ಬೋದಾಗಿತ್ತಲ್ಲ, ಯಾಕೆ ಇಷ್ಟೊಂದು ಕ್ಯಾಶ್ ಕೊಡ್ತಾ ಇದೀರಾ ಅಂತ ಕೇಳಿದಾಗ, ಏನ್ ಮಾಡೋದು ಮೀನಾ ಅವ್ರೆ, ಆ ಓನರು ಫುಲ್ ಕ್ಯಾಶ್ ಬೇಕು ಅಂತ ಹೇಳಿದ್ದಾರೆ ಅಂತ ಪೂಜಾ ಹೇಳ್ತಾಳೆ. ಹೌದು ಅದಕ್ಕೆ ಅವ್ರು ಬರೀ ಕ್ಯಾಶ್ ಮಾತ್ರ ತಗೋತೀವಿ ಅಂತ ಹೇಳಿದ್ರು ಅಂತ ಸಂತು ಹೇಳ್ತಿರುವಾಗ ಮೀನಾ ಅದ್ರ ಬಗ್ಗೆನೇ ಡೌಟ್ ಇಂದ ಯೋಚನೆ ಮಾಡ್ತಿರ್ತಾಳೆ. ಅಷ್ಟರಲ್ಲಿ ವಿಶ್ವಾಸ್ ಮತ್ತೆ ಅವನ ಹೆಂಡತಿ ಅಲ್ಲಿಗೆ ಬರ್ತಾರೆ. ಇವರೇ ಈ ಮನೆ ಓನರ್ ಅಂತ ಸಂತು ಸೂರ್ಯನ ಹತ್ರ ಪರಿಚಯ ಮಾಡಿಸಿದಾಗ ಸೂರ್ಯ ಅವರಿಬ್ಬರನ್ನು ತಿರುಗಿ ನೋಡಿ ಶಾಕ್ ಆಗ್ತಾನೆ. ಏ ನೀನ್ ವಿಶ್ವಾಸ್ ತಾನೆ ಅಂತ ಸೂರ್ಯ ಹೇಳಿದಾಗ, ಹೌದು ರೀ ಇವ್ನೇ ರೀ ನಿಮ್ಮ ಅಣ್ಣನ ಹತ್ರ ದುಡ್ಡು ಎತ್ಕೊಂಡು ಓಡೋಗಿದ್ದು ಅಂತ ಮೀನಾ ಹೇಳ್ತಾಳೆ. ಏ ಫ್ರಾಡು ಬಾರೋ ಇಲ್ಲಿ ಅಂತ ಸೂರ್ಯ ವಿಶ್ವಾಸ್ನ ಕುತ್ತಿಗೆ ಪಟ್ಟಿ ಕೈ ಹಾಕಿದಾಗ, ಅಣ್ಣ ಏನಣ್ಣ ಇದು, ಇವ್ರ ಮನೆ ಓನರ್ ಅಣ್ಣ ಅಂತ ಸಂತು ಹೇಳ್ತಿರ್ತಾನೆ. ಏ ಸಂತು ನಿನ್ಗಿನ್ನೂ ಗೊತ್ತಿಲ್ಲ ಕಣೋ, ಇವ್ನ್ ದೊಡ್ಡ ಫ್ರಾಡು, ಯಾವ್ದೋ ಮನೆ ತೋರಿಸಿ ನಮ್ಮನೆ ಅಂತ ಹೇಳಿ ಬೇರೆಯವ್ರಿಗೆ ಮಾರೋದೆ ಕಣೋ ಇವ್ನ್ ಕೆಲ್ಸ ಅಂತ ಸೂರ್ಯ ಹೇಳ್ತಿರುವಾಗ ವಿಶ್ವಾಸ್ ಮತ್ತೆ ಅವನ ಹೆಂಡತಿ ಅಲ್ಲಿಂದ ತಪ್ಸ್ಕೊಂಡು ಓಡೋದಕ್ ನೋಡ್ತಾರೆ. ಆಗ ಸೂರ್ಯ ಬಿಡದೆ ಆ ವಿಶ್ವಾಸನ ಹಿಡ್ಕೊಂಡಾಗ ಮೀನಾ ಮತ್ತೆ ಪೂಜಾ ಇಬ್ರು ಕೂಡ ಬಂದು ವಿಶ್ವಾಸ್ ಹೆಂಡತಿ ಹಿಡ್ಕೋತಾರೆ. ಆಗ ಸೂರ್ಯ ಆ ವಿಶ್ವಾಸ್ಗೆ ಚೆನ್ನಾಗಿ ಹಿಡ್ಕೊಂಡು ಹೊಡಿತಿರ್ತಾನೆ. ಹಾಗೆ ಅವರಿಬ್ಬರನ್ನ ಹೇಳ್ಕೊಂಡು ಮನೆ ಒಳಗಡೆ ಬಂದು ಡೋರ್ ಲಾಕ್ ಮಾಡ್ಕೊಂಡು ಅವ್ನು ಹೊಡಿತಿರೋವಾಗ, ನೋಡು ಇವಾಗ ಹುಡುಗ ದುಡ್ಡು ಕೊಟ್ಬಿಡ್ತಾನೆ, ಆ ದುಡ್ಡನ್ನ ನೀನು ಕೊಟ್ಬಿಡ್ತೀನಿ, ಬಿಟ್ಬಿಡು ನನ್ನ ಅಂತ ವಿಶ್ವಾಸ್ ಸೂರ್ಯನ್ ಕೇಳ್ತಿರ್ತಾನೆ. ಆಗ ಸೂರ್ಯನ ಕೋಪ ಬಂದು ವಿಶ್ವಾಸ್ ಕೆನೆ ಕೊಡ್ದು, ಏ ನಿನ್ ಕಳ್ಬುದ್ದಿಗೆ ನನ್ನ ಪಾರ್ಟ್ನರ್ ಮಾಡ್ಕೋತಿದ್ಯೇನೋ, ಬಿಚ್ಚೋ ಬಿಚ್ಚೋ ಬಟ್ಟೆನ ಅಂತ ಹೇಳಿ ಸೂರ್ಯ ಸೂರ್ಯ ವಿಶ್ವಾಸ ಹಾಕೊಂಡಿರೋ ಶರ್ಟ್ ನ ಬಿಚ್ಚಿಸ್ತಾ ಇರ್ತಾನೆ. ಅಣ್ಣ ಇವ್ನ್ ಫ್ರಾಡ್ ಅಣ್ಣ ಅಂತ ಸಂತು ಕೇಳಿದಾಗ, ಲೋ ಸಂತು ಹೌದು ಕಣೋ, ಇವ್ರು ದೊಡ್ಡ ಫ್ರಾಡ್ಗಳು, ನೀನೇನಾದ್ರೂ ಇವ್ರಿಗೆ ದುಡ್ಡು ಕೊಟ್ಟಿದ್ರೆ ನಿನ್ಗೆ ಫ್ಲಾಟ್ ಅಲ್ಲ ಚೊಂಬ್ ಸಿಗ್ತಾ ಇತ್ತು ಕಣೋ, ನೀನ್ ಕೊಟ್ಟಿರೋ ದುಡ್ಡನ್ನ ಅವ್ರು ಎತ್ತಕೊಂಡು ಓಡಾಕ್ತಾ ಇದ್ರು, ಯಾಕಂದ್ರೆ ಇದು ಅವ್ರ ಮನೆ ಅಲ್ಲ ಕಣೋ, ಇದು ಬೇರೆ ಯಾರ್ದು ಮನೆ ಆಗಿರುತ್ತೆ, ಇವ್ರದ್ದು ಬರೀ ಇದೇ ಕೆಲಸನೇ ಅಂತ ಹೇಳ್ಕೊಂಡು ಸೂರ್ಯ ವಿಶ್ವಾಸ್ಗೆ ಹೊಡಿತಾನೆ. ಆಗ ಮೀನಾ, ಹೌದು ಪೂಜಾ ಅವ್ರೆ, ಇವ್ರ ಅಣ್ಣನ ದುಡ್ಡನ್ನ ಇದೇ ರೀತಿನೇ ಇವ್ರು ಯಾಮರ್ಸಿ ಎತ್ಕೊಂಡು ಹೋಗಿದ್ದು ಅಂತ ಹೇಳ್ತಿರುವಾಗ, ಅಯ್ಯೋ ಮೀನಾ ಅವ್ರೆ ನೀವ್ ಹೇಳ್ತಾ ಇರೋದು ಕರೆಕ್ಟು, ಒಂದ್ ದಿವ್ಸ ರೋಹಿಣಿ ವ್ಯಕ್ತಿನ ಹೋಟ್ಲಲ್ಲಿ ನೋಡಿ ತುಂಬಾನೇ ಕಿರ್ಚ್ಕೊತಾ ಇದ್ಲು, ಜೋರ್ ಜೋರಾಗಿ ಬೈತಾ ಇದ್ಲು, ನನ್ಗೆ ಇವಾಗ ಜ್ಞಾಪಕ ಬರ್ತಾ ಇದೆ, ನಾನು ಅವತ್ತು ಇವನನ್ನ ಸರಿಯಾಗಿ ನೋಡಿರ್ಲಿಲ್ಲ ಅಂತ ಹೇಳಿ, ಅಯ್ಯೋ ಸಂತು ನಾವೇನಾದ್ರೂ ದುಡ್ಡು ಕೊಟ್ಟಿದ್ರೆ ನಾವು ಯಾಮಾರ್ ಬಿಡ್ತಿದ್ವಲ್ಲ ಅಂತ ಪೂಜಾ ಹೇಳ್ತಿರ್ತಾಳೆ. ಆಗ ಸಂತು ಸೂರ್ಯನ ತಬ್ಕೊಂಡು thanks ಅಣ್ಣ, ನಿನ್ನಿಂದ ತುಂಬಾನೇ ಹೆಲ್ಪ್ ಆಯ್ತು ಅಂತ ಹೇಳ್ತಿರ್ತಾನೆ. ಲೋ ಸಂತು ನೀನ್ ನನ್ಗಲ್ಲ ಕಣೋ, ನಾನೇ ನಿನ್ಗೆ thanks ಹೇಳ್ಬೇಕು, ಈ ಇಬ್ರು ಫ್ರಾಡ್ಗಳನ್ನೇ ಕಣೋ ನಾವು ತುಂಬಾ ದಿವಸದಿಂದ ಹುಡುಕ್ತಾ ಇದ್ದಿದ್ದು, ನೀನ್ ನನ್ನ ಕರೆದಿದ್ದು ಒಳ್ಳೇದೇ ಆಯ್ತು ಅಂತ ಸೂರ್ಯ ಹೇಳ್ತಿರ್ತಾನೆ. ಹೌದು ರೀ, ಎಲ್ಲಾ ದೇವ್ರ ದಯೆ, ಆ ದೇವ್ರೇ ನಮ್ಮನ್ನ ಇಲ್ಲಿ ಬರೋ ರೀತಿ ಮಾಡಿದಾನೆ ಅಂತ ಮೀನಾ ಹೇಳ್ತಿರುವಾಗ ಸೂರ್ಯ ಅವರೇ ನಿಮ್ಗೆ ಎಷ್ಟು thanks ಹೇಳಿದ್ರು ಸಾಕಾಗೋದಿಲ್ಲ ಅಂತ ಪೂಜಾ ಹೇಳ್ತಿರ್ತಾಳೆ. ರೀ ಇವ್ರನ್ನ ಹೀಗೆ ಬಿಟ್ರೆ ಆಗೋದಿಲ್ಲ, ಮೊದ್ಲು ಪೊಲೀಸರಿಗೆ ಫೋನ್ ಮಾಡ್ರಿ ಅಂತ ಮೀನಾ ಹೇಳಿದಾಗ, ಅಯ್ಯೋ ದಯವಿಟ್ಟು ಪೊಲೀಸರಿಗೆಲ್ಲ ಫೋನ್ ಮಾಡ್ಬಿಡಿ ಅಂತ ವಿಶ್ವಾಸ್ ಮತ್ತೆ ಅವನ ಹೆಂಡತಿ ಕೇಳ್ಕೊತಿರ್ತಾರೆ. ಆಗ ಸೂರ್ಯನಿಗೆ ಕೋಪ ಬಂದು ವಿಶ್ವಾಸ್ ಕೆನ್ನೆಗೆ ಹೊಡೆದು, ಮಾತಾಡ್ಬೇಡ ಕಣೋ, ಸುಮ್ನೆ ಸೈಲೆಂಟ್ ಆಗಿದ್ರೆ ಸರಿ ಅಂತ ಹೇಳಿ ಬೈತಿರ್ತಾನೆ. ಆಗ ಪೂಜಾ, ಏ ಒಂದ್ ಹೆಣ್ಣಾಗಿ ಬೇರೆಯವ್ರಿಗೆ ಮೋಸ ಮಾಡೋದಕ್ಕೆ ನಿನ್ಗೆ ಹೇಗೆ ಮನ್ಸು ಬಂತು ಅಂತ ಹೇಳ್ಕೊಂಡು ವಿಶ್ವಾಸ್ ಹೆಂಡತಿ ಕೆನ್ನೆಗೆ ಒಂದೇಟ್ ಹೊಡಿತಾಳೆ. ಆಗ ಸಂತು ಸಮಾಧಾನ ಮಾಡಿ ಪೂಜಾನ ಪಕ್ಕ ಕರ್ಕೊಂಡು ಹೋಗ್ತಾನೆ. ಆಗ ಸೂರ್ಯ ವಿಶ್ವಾಸ್ ಕುತ್ತಿಗೆ ಪಟ್ಕೆ ಹಿಡ್ಕೊಂಡು, ಏ ನಮ್ಮ ಹತ್ರ ಕಿತ್ಕೊಂಡು ಹೋದಲ್ಲ ಆ ದುಡ್ಡೇನು ಅಂತ ಕೇಳಿದಾಗ ಅದು ಖರ್ಚಾಗೋಯ್ತು ಅಂತ ವಿಶ್ವಾಸ ಹೇಳ್ತಾನೆ. ಏನು ಮೂವತ್ ಲಕ್ಷನೂ ಖರ್ಚು ಮಾಡ್ಬಿಟ್ಟ ಅಂತ ಸೂರ್ಯ ಆಶ್ಚರ್ಯದಿಂದ ಕೇಳಿದಾಗ, ಹೌದು ನಾನು ಮತ್ತೆ ನನ್ನ ಹೆಂಡತಿ ಸಿಂಗಾಪುರ ಮಲೇಷಿಯಾ ಅಲ್ಲೆಲ್ಲ ಹೋಗ್ ಬಂದ್ವಿ, ಅದಕ್ಕೆಲ್ಲ ಖರ್ಚಾಗೋಯ್ತು ಅಂತ ವಿಶ್ವಾಸ ಹೇಳ್ತಿರುವಾಗ, ಅಣ್ಣ ಅಲ್ಲಿ ಹೋದ್ರು ಅಷ್ಟೆಲ್ಲ ಖರ್ಚಾಗೋದಿಲ್ಲ ಅಣ್ಣ ಅಂತ ಸಂತು ಸೂರ್ಯನ್ ಹೇಳ್ತಾನೆ. ಆಗ ಸೂರ್ಯ ಇದನ್ನ ನಾವ್ ಕೇಳಿದ್ರೆ ಇವ್ನು ಹೇಳೋದಿಲ್ಲ, ಯಾರ್ ಕೇಳ್ಬೇಕೋ ಅವ್ರು ಬಂದ್ ಕೇಳಿದ್ರೆ ಬಾಯ್ ಬಿಡ್ತಾನೆ ಅಂತ ಹೇಳಿ ಸೂರ್ಯ ಪೊಲೀಸವ್ರಿಗೆ ಫೋನ್ ಮಾಡಿ, ಸರ್ ನಮ್ಮಣ್ಣ ದುಡ್ಡು ಮೋಸ ಆಯ್ತು ಅಂತ ವಿಶ್ವಾಸ್ ಬಗ್ಗೆ ಕಂಪ್ಲೇಂಟ್ ಕೊಟ್ಟಿದ್ನಲ್ಲ, ಅವ್ನ್ ಸಿಕ್ಕಿದಾನೆ ಸರ್, ನೀವು ಬೇಗ ಬಂದ್ಬಿಡಿ ಅಂತ ಹೇಳಿ ಇವ್ರ ಅಡ್ರೆಸ್ ನ ಕೊಟ್ಟು ಪೊಲೀಸ್ ಅವ್ರಿಗೆ ಬರೋದಕ್ಕೆ ಹೇಳ್ತಾನೆ.
ರೀ, ಹಾಗೆ ನಿಮ್ಮ ಅಣ್ಣನಿಗೂ ಒಂದ್ ಫೋನ್ ಮಾಡಿ ಬರೋದು ಕೇಳ್ರಿ ಅಂತ ಮೀನಾ ಹೇಳಿದಾಗ, ಹೌದು ಕಣೆ, ಫಸ್ಟ್ ಆ ಪೆಂಗಿನ್ ಫೋನ್ ಮಾಡ್ಬೇಕು ಅಂತ ಹೇಳಿ ಸೂರ್ಯ ಮನೋಜ ಕೂಡ ಫೋನ್ ಮಾಡ್ತಾನೆ. ಈ ಕಡೆ ಮನೋಜ ರೋಹಿಣಿ ಜೊತೆಲಿ ಕಾರಲ್ಲಿ ಶೋರೂಮ್ ಹೋಗ್ತಿರ್ಬೇಕಾದ್ರೆ, ನೀನ್ ಅವಾಗ ಅವಾಗ ನಾನು ನೋಡೋದಕ್ಕೆ ಶೋರೂಮ್ ಬರ್ಬೇಡ, ಅಮ್ಮನು ಗೊತ್ತಾದ್ರೆ ಅಮ್ಮ ತುಂಬಾ ಬೇಜಾರ್ ಮಾಡ್ಕೋತಾರೆ ಅಂತ ರೋಹಿಣಿ ಹತ್ರ ಮನೋಜ ಹೇಳ್ತಿರ್ತಾನೆ. ಅಷ್ಟರಲ್ಲಿ ಸೂರ್ಯ ಫೋನ್ ಮಾಡ್ತಾ ಇರೋದನ್ನ ನೋಡಿ ಇವ್ನ ಯಾಕೆ ನನಗೆ ಕಾಲ್ ಮಾಡ್ತಿದ್ದಾನೆ ಅಂತ ಮನೋಜ ಕಾಲ್ ರಿಸೀವ್ ಮಾಡ್ತಾನೆ. ಆಗ ಸೂರ್ಯ, ಅಲ್ಲೋ ಮನೋಜ, ವಿಶ್ವಾಸ ಸಿಕ್ಕಾಕೊಂಡ ಕಣೋ ಅಂತ ಹೇಳಿದಾಗ, ಹೌದಾ, ಅವನ್ನ ಹಿಡಿದ್ಬಿಟ್ಟೇನೋ, ಅವ್ನು ಎಲ್ಲಿದ್ದಾನೆ ಇವಾಗ ಅಂತ ಮನೋಜ ಕೇಳ್ತಾನೆ. ಆಗ ಸೂರ್ಯ ಅಡ್ರೆಸ್ ಕಳಿಸ್ತೀನಿ ಬೇಗ ಬಾ ಅಂತ ಹೇಳಿದಾಗ, ಸರಿ ನಾವ್ ಬರ್ತಾ ಇದೀವಿ ಅಂತ ಮನೋಜ ಕಾಲ್ ಕಟ್ ಮಾಡ್ತಾನೆ. ನಂತರ ಸೂರ್ಯ ಕಳ್ಸಿರೋ ಲೊಕೇಶನ್ಗೆ ರೋಹಿಣಿ ಮತ್ತೆ ಮನೋಜ ಇಬ್ರು ಕೂಡ ಬಂದು ಇಬ್ರಿಬ್ರು ನೋಡಿ ಚೆನ್ನಾಗಿ ಹೊಡಿತಿರ್ತಾರೆ. ಎಲ್ಲಿ ನಮ್ ದುಡ್ಡು ಅಂತ ಮನೋಜ ವಿಶ್ವಾಸ್ಗೆ ಹೊಡಿತಿರುವಾಗ, ನಮ್ ದುಡ್ಡನ್ನ ಏನೋ ಮಾಡುತ್ತೆ ಅಂತ ರೋಹಿಣಿ ಕೂಡ ಅವ್ನ ಹೆಂಡತಿ ಹೊಡಿತಿರ್ತಾಳೆ. ಅದೇ ಟೈಮ್ಗೆ ಅಲ್ಲಿಗೆ ಪೊಲೀಸ್ ಅವ್ರು ಬಂದು ಹೊಡಿತಿರೋದನ್ನ ಬಿಡಿಸಿ ಮುಂದಿಂದೆಲ್ಲ ನಾವ್ ನೋಡ್ಕೋತೀವಿ ಅಂತ ಹೇಳಿ ಅವರಿಬ್ಬರನ್ನ ಅಲ್ಲಿಂದ ಎಳ್ಕೊಂಡು ಹೋಗ್ತಾರೆ. ಪೊಲೀಸ್ ಅವರು ಅವನನ್ನ ಜೀಪಲ್ಲಿ ಕೂರಿಸ್ಕೊಂಡು ಕರ್ಕೊಂಡು ಹೋಗ್ತಿರ್ಬೇಕಾದ್ರೆ, ಲೋ ಸೂರ್ಯ, ನನ್ ದುಡ್ಡು ಸಿಗ್ಲೇ ಇಲ್ವಲ್ಲ ಅಂತ ಮನೋಜ ಕೇಳ್ತಾನೆ. ಲೋ, ನಾನ್ ಹೊಡೆದು ಅವನ್ನ ಕೇಳ್ದೆ ಕಣೋ, ಅವ್ನ್ ಖರ್ಚು ಮಾಡ್ಬಿಟ್ಟ ಅಂತ ಹೇಳ್ದ. ನಾವ್ ಕೇಳಿದ್ರೆ ಅವ್ನ್ ಹೇಳ್ತಾರ ಇಲ್ಲ, ಅದಕ್ಕೆ ಪೊಲೀಸ್ ಅವರೇ ಸರಿಯಾಗಿ ವಿಚಾರಿಸ್ಲಿ ಅಂತ ಅವ್ರಿಗೆ ಫೋನ್ ಮಾಡಿ ಕರ್ಸದೆ ಅಂತ ಸೂರ್ಯ ಹೇಳ್ತಾನೆ. ಛೇ, ಇವನ್ ಬೇರೆ ಯಾಕೆ ರೀತಿ ಮಾಡಿದ್ನೋ ಗೊತ್ತಾಗ್ತಿಲ್ಲ, ನಾವೇ ವಿಚಾರಿಸಬಹುದಾಗಿತ್ತು ಅಂತ ರೋಹಿಣಿ ಮನ್ಸಲ್ಲೇ ಅನ್ಕೋತಿರ್ತಾಳೆ. ಈ ಕಡೆ ಸೂರ್ಯ, ಮೀನಾ, ರೋಹಿಣಿ ಮತ್ತೆ ಮನೋಜ ನಾಲ್ಕು ಜನ ಮನೆಗ್ ಬರ್ತಾರೆ. ಆಗ ರವಿ ಇವ್ರನ್ನ ನೋಡಿ, ಏನು ನಾಲ್ಕು ಜನನು ಒಟ್ಟಿಗೆ ಬರ್ತಾ ಇದ್ದೀರಾ, ನೋಡ್ದೇನಪ್ಪ ಎಲ್ರು ಒಟ್ಟಿಗೆ ಬರ್ತಾ ಇದಾರೆ ಅಂತ ಖುಷಿಯಿಂದ ಹೇಳ್ಕೊತಿರ್ತಾನೆ. ಆಗ ಮನೋಜ ಬಂದ್ ಕುತ್ಕೊಂಡು, ಅಮ್ಮ ವಿಶ್ವಾಸ ಸಿಕ್ಕಾಕೊಂಡಮ್ಮ ಅಂತ ಶಾಂತಿ ಹತ್ರ ಹೇಳ್ತಾನೆ. ಏ ಯಾರ್ ಬಗ್ಗೆ ಹೇಳ್ತಿದ್ಯೋ ಅಂತ ಶಾಂತಿ ಕೇಳಿದಾಗ, ಅದೇನಮ್ಮ ನನ್ನ ಹತ್ರ ಮೂವತ್ ಲಕ್ಷ ಎತ್ಕೊಂಡು ನೋಡೋದ್ನಲ್ಲ ಅವನು ಕಣಮ್ಮ ಅಂತ ಮನೋಜ ಹೇಳಿದಾಗ, ಹೌದೇನೋ, ಹಾಗಾದ್ರೆ ದುಡ್ಡು ವಾಪಸ್ ಬರುತ್ತೆ ಅಲ್ವಾ ಅಂತ ಹೇಳಿ, ರೀ ನೋಡಿದ್ರೇನ್ರಿ ಮನೋಜನ್ ದುಡ್ಡು ವಾಪಸ್ ಸಿಗುತ್ತಂತೆ ಅಂತ ಶಾಂತಿ ಖುಷಿಯಿಂದ ಹೇಳ್ತಿರ್ತಾಳೆ. ಏ ಶಾಂತಿ, ಒಂದ್ ನಿಮಿಷ ಇರು, ಮೊದ್ಲು ಏನ್ ವಿಷಯ ಅಂತ ಪೂರ್ತಿಯಾಗಿ ಕೇಳ್ಕೊ ಅಂತ ಹೇಳಿ, ಲೋ ಮನೋಜ ಏನು ಆಯ್ತು ಅಂತ ರಂಗನಾಥ್ ಅವ್ರು ಕೇಳ್ತಾರೆ. ಅಪ್ಪಯ್ಯ, ಮೊದ್ಲು ಅವ್ನು ಸಿಕ್ಕಾಕೊಂಡಿದ್ದ ನಮ್ಗೆ ಅಪ್ಪಯ್ಯ, ನಮಗ್ ಗೊತ್ತಿರೋ ಹುಡುಗ ಸಂತು ಇದಾನಲ್ಲ, ಅವನು ಫ್ಲಾಟ್ ತಗೋತಾ ಇದೀವಿ ಬಂದ್ ನೋಡಿ ಅಂತ ನಮ್ಗೆ ಕೇಳಿದ್ದ. ಸರಿ ಆಯ್ತು ಅಂತ ನಾನು ಮೀನಾ ಇಬ್ರು ಕೂಡ ಅಲ್ಲಿ ಹೋಗಿದ್ವಿ. ಆಗ ಓನರ್ ಅಂತ ವಿಶ್ವಾಸನ ಪರಿಚಯ ಮಾಡಿಸ್ತಾ. ಆಗ ನಾನ್ ಬಿಡ್ತೀನ, ಸರಿಯಾಗಿ ಹಾಕೊಂಡ್ ನಾಲ್ಕು ಅದಕ್ಕೆ ದುಡ್ಡು ಏನಾಯ್ತು ಅಂತ ಕೇಳ್ದೆ. ಅವನು ಖರ್ಚಾಗೋಯ್ತು ಅಂತ ಹೇಳಿದ್ನಪ್ಪಯ್ಯ, ಅದಕ್ಕೆ ಅವ್ನ ಆ ರೀತಿ ಕೇಳಿದ್ರೆ ಬಾಯ್ ಬಿಡೋದಿಲ್ಲ ಅಂತ ಹೇಳಿ ಪೊಲೀಸವ್ರಿಗೆ ಫೋನ್ ಮಾಡಿ ಅವ್ನ ಅರೆಸ್ಟ್ ಮಾಡಿಸ್ದೆ ಕಣಪ್ಪ ಅಂತ ಸೂರ್ಯ ಹೇಳ್ತಿರ್ತಾನೆ. ಆಗ ಶ್ರುತಿ, ವಾವ್ ಸೂರ್ಯ ಅವರೇ ಎಷ್ಟೊಂದು ಕೋಇನ್ಸಿಡೆಂಟ್ ನೋಡಿ, ಹೋಗಿ ಹೋಗಿ ನೀವಿಬ್ಬರ ಕೈಲೇ ಅವನು ಸಿಕ್ಕಾಕೊಂಡಿದ್ದಾನೆ, ಈ ರೋಹಿಣಿ ಅವ್ರ ಮಾವನು ಅಷ್ಟೇ ಅಲ್ವಾ, ಆವತ್ತು ನಿಮ್ ಕೈಲೇ ಸಿಕ್ಕಾಕೊಂಡಿದ್ದು ಅಂತ ಶ್ರುತಿ ಹೇಳ್ತಿರುವಾಗ, ಶ್ರುತಿ ಇವಾಗ ಯಾಕೆ ಅದೆಲ್ಲ ಸುಮ್ನೆ ಇರುವಂತ ರವಿ ಹೇಳ್ತಾನೆ. ಅಯ್ಯೋ ರವಿ, ಅದ್ ಹಾಗಲ್ಲ, ಇವ್ರಿಬ್ರು ನಿಜವಾಗ್ಲೂ ಲಕ್ಕಿ ಅಂತ ಹೇಳ್ತಾ ಇರೋದು, ಎಲ್ಲಾ ತಪ್ಪುಗಳು ಮಾಡಿರೋ ಕಳ್ಳರು ಇವ್ರಿಬ್ರ ಕೈಲೇ ಸಿಕ್ಕಾಕೋತಾರೆ ಅಂತ ಶ್ರುತಿ ಹೇಳ್ತಿರ್ತಾಳೆ. ಆಗ ಹೇ ಮನೋಜ, ಇವಾಗ ದುಡ್ಡಿಗೆ ಏನೋ ಮಾಡೋದು ಅಂತ ಶಾಂತಿ ಕೇಳ್ತಿರುವಾಗ, ನನ್ಗೂ ಗೊತ್ತಿಲ್ಲಮ್ಮ ಅಂತ ಮನೋಜ ಹೇಳ್ತಾನೆ. ಹಾಗಾದ್ರೆ ದುಡ್ಡು ಸಿಗಲ್ವೇನೋ ಅಂತ ಶಾಂತಿ ಕೇಳಿದಾಗ, ಅತ್ತೆ ಆ ವಿಶ್ವಾಸನ ಹಿಡಿದು ನಾವೇ ಚೆನ್ನಾಗಿ ಹೊಡೆದು ಕೇಳಿದಿದ್ರೆ ಅವ್ನ ದುಡ್ಡನ್ನ ಕೊಟ್ಬಿಡ್ತಿದ್ದ. ಅಷ್ಟರಲ್ಲಿ ಸೂರ್ಯ ಅವರು ಪೊಲೀಸವ್ರಿಗೆಲ್ಲ ಫೋನ್ ಮಾಡಿ ಅವ್ರನ್ನ ಅಲ್ಲಿ ಕರ್ಸ್ಬಿಟ್ರು, ಅವರು ಬಂದು ಅರೆಸ್ಟ್ ಮಾಡ್ಕೊಂಡು ಹೊಟ್ಟೋದ್ರು ಅಂತ ರೋಹಿಣಿ ಹೇಳ್ತಾಳೆ. ನೋಡಮ್ಮ ರೋಹಿಣಿ, ಒಬ್ಬ ತಪ್ಪಿತಸ್ಥನಿಗೆ ಶಿಕ್ಷೆ ಕೊಡೋದು ನಮ್ ಕೈಲಿಲ್ಲಮ್ಮ, ಏನೇ ಇದ್ರು ಕಾನೂನಿನ ಪ್ರಕಾರನೇ ನಾವು ಹೋಗ್ಬೇಕಾಗುತ್ತೆ, ಅದನ್ನೇ ಸೂರ್ಯ ಮಾಡಿದಾನೆ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಮಾವ ಪೊಲೀಸವ್ರು ಕೇಳಿದ್ದಕ್ಕೆ ಅವ್ನ ದುಡ್ಡನ್ನ ಖರ್ಚು ಮಾಡ್ಬಿಟ್ಟಿದೀನಿ ಅಂತ ಹೇಳ್ದ ಮಾವ ಅಂತ ರೋಹಿಣಿ ಹೇಳಿದಾಗ ರಂಗನಾಥ್ ಅವರು ಸೂರ್ಯನ ಮುಖ ನೋಡ್ತಾರೆ. ಆಗ ಸೂರ್ಯ ಹೌದು ಅಂತ ತಲೆ ಆಡಿಸ್ತಾನೆ. ಹಾ, ಅಷ್ಟೊಂದು ದುಡ್ಡನ್ನ ಖರ್ಚು ಮಾಡ್ಬಿಟ್ನಾ, ಹಾಗಾದ್ರೆ ದುಡ್ಡು ಸಿಗೋದಿಲ್ವಾ ಅಂತ ಶಾಂತಿ ಹೇಳ್ತಿರುವಾಗ, ಅವ್ನು ಹೇಳಿದ್ದು ಅದೇ ರೀತಿ ಅತ್ತೆ, ಪೊಲೀಸವ್ರು ಕೇಳಿದ್ದಕ್ಕೆ ದುಡ್ಡೆಲ್ಲ ಖರ್ಚಾಗೋಯ್ತು ಅಂತ ಹೇಳ್ದ ಅಂತ ಮೀನಾ ಹೇಳ್ತಾಳೆ. ಹಾಗಾದ್ರೆ ಮೂವತ್ ಲಕ್ಷನೂ ಖಾಲಿ ಮಾಡ್ಬಿಟ್ಟ ಅಂತ ಶಾಂತಿ ಗಾಬರಿಯಿಂದ ಕೇಳ್ತಿರುವಾಗ, ಆ ರೀತಿ ಏನು ಇರೋದಿಲ್ಲ ಅತ್ತೆ, ಅಷ್ಟು ದುಡ್ಡನ್ನ ಈಸಿಯಾಗಿ ಖರ್ಚು ಮಾಡೋದಕ್ಕೆ ಆಗೋದಿಲ್ಲ. ಅದ್ರಲ್ಲೂ ಯಾಮರ್ಸಿರೋ ದುಡ್ಡದು, ಖಂಡಿತ ಅವನ ದುಡ್ಡನ್ನ ಎಲ್ಲೋ ಬಚ್ಚಿಟ್ಟಿದ್ದಾನೆ ಅಂತ ಅನ್ಸುತ್ತೆ. ಅವನನ್ನ ಸಪರೇಟ್ ಆಗಿ ನಾವೇ ಹೇಳ್ಕೊಂಡು ವಿಚಾರಿಸಿದ್ರೆ ದುಡ್ಡು ಎಲ್ಲಿದೆ ಅಂತ ಹೇಳ್ತಿದ್ದ. ಆದ್ರೆ ಇವ್ರಿಬ್ರು ಅರ್ಜೆಂಟ್ ಮಾಡಿ ಪೊಲೀಸ್ ಅವ್ರನ್ನ ಕರೆಸಿ ಅರೆಸ್ಟ್ ಮಾಡಿಸಿದ್ರು ಅಂತ ರೋಹಿಣಿ ಹೇಳ್ತಿರ್ತಾಳೆ. ಓ ಏನ್ ಪೌಡರ್ ದೊಡ್ಡ ರೌಡಿ ತರ ಮಾತಾಡ್ತಾ ಇದ್ಯಾ, ವಿಚಾರಿಸೋದಂದ್ರೆ ಹೆಂಗ್ ವಿಚಾರಿಸ್ತೀಯಾ, ನಾವೇನ್ ರೌಡಿಗಳ ಅಂತ ಸೂರ್ಯ ಕೇಳ್ತಾನೆ. ಆಗ ಶ್ರುತಿ ಹೌದು ಮತ್ತೆ ಅಕ್ಯೂಸ್ಡ್ಗಳು ಸಿಕ್ಕಿದ್ಮೇಲೆ ಅವ್ರನ್ನ ಪೊಲೀಸವ್ರಿಗೆ ಅಲ್ವಾ ಇಟ್ಕೊಳ್ಬೇಕಾಗಿರೋದು ಅಂತ ಹೇಳಿದಾಗ, ಹೌದು ಶ್ರುತಿ, ಪೊಲೀಸ್ ಅವರೇ ಇದನ್ನ ವಿಚಾರಣೆ ಮಾಡಿದ್ರೆ ಸರಿ ಹೋಗೋದು, ಹೇಗೋ ಅವ್ನ್ ಸಿಕ್ಕಾಕೊಂಡ್ನಲ್ಲ ಬಿಡಿ ಅಂತ ಮೀನಾ ಹೇಳ್ತಿರ್ತಾಳೆ. ಓ ಅವ್ನ್ ಸಿಕ್ಕಿದ್ರೆ ಸಾಕಾ, ದುಡ್ಡು ಬೇಡ್ವಾ ಅಂತ ರೋಹಿಣಿ ಕೇಳಿದಾಗ, ಲೋ ಮನೋಜ ಹಾಗಾದ್ರೆ ನಿನ್ ದುಡ್ಡು ಸಿಗೋದಿಲ್ವೇನೋ ಅಂತ ಶಾಂತಿ ಕೇಳ್ತಿರ್ತಾಳೆ. ಪೊಲೀಸ್ ಅವರು ವಿಚಾರಣೆ ಮಾಡಿ ಹೇಳ್ತೀನಿ ಅಂತ ಹೇಳಿದಾರಮ್ಮ ಅಂತ ಮನೋಜ ಹೇಳಿದಾಗ, ಅವ್ರು ಹೇಳೋದೇ ಹಾಗೆ, ವಿಚಾರಣೆ ಕೋರ್ಟು ಕೇಸು ಅಂತ ಹೋದ್ರೆ ತುಂಬಾ ದಿವಸ ಹೇಳ್ತಾರೆ, ದುಡ್ಡು ನಮ್ ಕೈಗೆ ಬರೋದಕ್ಕೆ ಸಾಧ್ಯನೇ ಇಲ್ಲ ಅಂತ ರೋಹಿಣಿ ಹೇಳ್ತಿರ್ತಾಳೆ. ಅದಕ್ಕೆ ನೀವೇ ಹೇಳಿದ್ರಲ್ಲ ಅವ್ನ ಅಷ್ಟೊಂದು ದುಡ್ಡನ್ನ ಖರ್ಚು ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅಂತ, ಪೊಲೀಸರು ವಿಚಾರಣೆ ಮಾಡ್ಬೇಕಾದ್ರೆ ಅವ್ನು ನಿಜ ಹೇಳಿದ್ರು ಹೇಳ್ಬೋದಲ್ವಾ ಅಂತ ರವಿ ಹೇಳ್ತಾನೆ. ಅದನ್ನ ಆ ರೀತಿ ಎಲ್ಲ ಹೇಳೋದಕ್ಕೆ ಆಗೋದಿಲ್ಲ ರವಿ, ಈ ಸೂರ್ಯ ಮೀನಾ ಅವರು ಅರ್ಜೆಂಟ್ ಮಾಡಿಲ್ಲ ಅಂದಿದ್ರೆ ಇಷ್ಟೆಲ್ಲ ಆಗ್ತಾನೆ ಇರ್ಲಿಲ್ಲ. ಇವರಿಂದ ಈಗ ದುಡ್ಡು ಸಿಗುತ್ತೋ ಇಲ್ವೋ ಅನ್ನೋ ಗ್ಯಾರಂಟಿ ಕೂಡ ಇಲ್ಲ, ಇವ್ರು ಬೇಕು ಬೇಕು ಅಂತಾನೆ ಈ ರೀತಿ ಮಾಡಿದ್ದಾರೆ ಅಂತ ರೋಹಿಣಿ ಹೇಳ್ತಿರ್ತಾಳೆ. ಹೌದು ನಾನ್ ಬೇಕು ಬೇಕು ಅಂತಾನೆ ಮಾಡ್ದೆ, ಏನಿವಾಗ ಅಂತ ಸೂರ್ಯ ರೋಹಿಣಿ ಮೇಲೆ ರೇಗಾಡ್ತಾನೆ. ಏ ಸೂರ್ಯ ಏನೋ ಮಾತಾಡ್ತಿದ್ಯಾ ಅಂತ ರವಿ ಕೇಳಿದಾಗ, ಹೌದು ಕಣೋ ಆ ದುಡ್ಡು ಬೇಕು ಅಂತಾನೆ ನಾ ಆ ರೀತಿ ಮಾಡಿದ್ದು ಅಂತ ಹೇಳೋದಕ್ ಬಂದೆ, ನಾವು ಪೊಲೀಸ್ ಅವ್ರಿಗೆ ಹಿಡ್ಕೊಟ್ಟಿಲ್ಲ ಅಂದಿದ್ರೆ ಅವ್ನ್ ಮತ್ತೆ ತಪ್ಪಿಸ್ಕೊಂಡು ಎಲ್ಲಾದ್ರೂ ಓಡೋಗ್ತಿದ್ದ, ಆಮೇಲೆ ಈ ಜನ್ಮದಲ್ಲಿ ಅವ್ನ್ ನಮ್ ಕಣ್ಣಿಗೆ ಬೀಳ್ತಾನೆ ಇರ್ಲಿಲ್ಲ ಅಂತ ಸೂರ್ಯ ಹೇಳ್ತಿರುವಾಗ, ಅಲ್ಲ ಮಾವ ನಾವ್ ಒಳ್ಳೇದಕ್ಕೋಸ್ಕರನೇ ತಾನೇ ಈ ರೀತಿ ಮಾಡಿದ್ದು, ಇದಕ್ ಹೋಗಿ ಇವ್ರು ಈ ರೀತಿ ಎಲ್ಲ ಮಾತಾಡ್ತಿದಾರಲ್ಲ ಅಂತ ಮೀನಾ ಹೇಳ್ತಾಳೆ. ಅಯ್ಯೋ ಸುಮ್ನೆ ಇವಳೊಬ್ಳು ಇವಾಗ ದುಡ್ಡು ಸಿಗುತ್ತಾ ಸಿಗಲ್ವಾ ಅಂತ ಶಾಂತಿ ಕೇಳಿದಾಗ, ನನ್ಗೂ ಡೌಟ್ ಅದೇನಮ್ಮ, ಒಂದ್ ರೀತಿ ರೋಹಿಣಿ ಹೇಳ್ದಾಗೆ ನಾವು ಪೊಲೀಸರ ಹತ್ರ ಹೋಗ್ಬಾರ್ದಿತ್ತು ಅಂತ ಮನೋಜ ಹೇಳ್ತಾನೆ. ಏ ಮನೋಜ ಸೂರ್ಯ ಹೇಳಿದ್ರು ಸತ್ಯ ಇದೆ ಕಣೋ ಅಂತ ರಂಗನಾಥ್ ಅವ್ರು ಹೇಳಿದಾಗ, ಇಲ್ಲ ಅಪ್ಪಯ್ಯ ಈ ಪೆಂಗಿನ್ಗೆ ಅಷ್ಟು ಅರ್ಥ ಆಗೋದಿಲ್ಲ ಬಿಡು ಅಂತ ಸೂರ್ಯ ಹೇಳ್ತಿರ್ತಾನೆ. ಆಗ ಮನೋಜ ಅಪ್ಪ ಇವನ್ ಹೆಂಡತಿ ದುಡ್ಡು ಕಳ್ಕೊಂಡಾಗ ಇವನೇನ್ ಪೊಲೀಸರ ಹತ್ರ ಹೋದ್ನ ಕಾನೂನಿನ ಪ್ರಕಾರ ಅಂತ ಕೇಳಿದಾಗ, ಅದಕ್ಕೆ ಸೂರ್ಯ ಮನೋಜನೇ ಗುರಾಯಿಸ್ತಿರ್ತಾನೆ. ಆಮೇಲೆ ಹೆಂಗ್ಸಿದಾಳಲ್ಲ ಅಮ್ಮನ ಸ್ಟೂಡೆಂಟ್ ವಿಶಾಲಾಕ್ಷಿ, ಅವ್ರ ಮನೇಲಿ ದುಡ್ಡಿದೆ ಅಂತ ಗೊತ್ತಾಗಿ ಇವ್ನ ಏನ್ ಮಾಡ್ದ ಹೇಳಿ, ಇವ್ರನ್ನೆಲ್ಲ ಕರ್ಕೊಂಡ್ ಹೋಗಿ I T officer ಅಂತ ಅವ್ರ ಮನೇಲಿ ದುಡ್ಡನ್ನ ಎತ್ಕೊಂಡ್ ಬಂದ ತಾನೆ, ಅದನ್ನ ಕಾನೂನು ಪ್ರಕಾರ ಮಾಡದ್ನ ಅಂತ ಮನೋಜ ಹೇಳ್ಬೇಕಾದ್ರೆ, ಹೌದಲ್ವಾ ಇವ್ನೇ ತಾನ ವಿಶಾಲಾಕ್ಷಿ ಮನೆಗೆ ಹೋಗಿ ಆ ದುಡ್ಡನ್ನ ಎತ್ಕೊಂಡ್ ಬಂದಿದ್ದು ಸೈಡ್ ಮಾಡಿದೆ ಅಂತ ಅಂತ ಶಾಂತಿ ಹೇಳ್ತಿರುವಾಗ, ಅಮ್ಮ ಸೈಡ್ ಅಲ್ಲಮ್ಮ ರೈಡು ಅಂತ ರವಿ ಹೇಳ್ತಾನೆ. ಯಾವ್ದೋ ಒಂದು ಹಂಗೆ ತಾನೇ ಹೋಗಿ ದುಡ್ಡು ಎತ್ಕೊಂಡ್ ಬಂದಿದ್ದು ಅಂತ ಶಾಂತಿ ಹೇಳ್ತಿರುವಾಗ, ನೋಡಿ ಶಾಂತಿ ನಾನು ಯಾವ್ದನ್ನು ನ್ಯಾಯ ಅಂತ ಹೇಳೋದಿಲ್ಲ, ಆದ್ರೆ ಹಿಂಸು ಮಾಡಿದ್ದು ತಪ್ಪಲ್ವೇನೆ, ಅದು ಅಲ್ಲದೆ ಇವ್ರಿಗೆ ಅಲ್ಲಿ ದುಡ್ಡಿದೆ ಅಂತ ಗೊತ್ತಿತ್ತೆ ತಾನೇ ಹೋಗಿದ್ದು ಅಂತ ರಂಗನಾಥ್ ಅವ್ರು ಹೇಳಿದಾಗ, ಅಲ್ಲಪ್ಪ ಹೆಂಗ್ಸ್ಗೆ ಏನಾದ್ರೂ ಆ ವಿಷಯ ಮೊದ್ಲೇ ಗೊತ್ತಾಗಿತ್ತು ಅಂತಂದ್ರೆ ಆ ದುಡ್ಡನ್ನ ಬೇರೆ ಯಾರಾದ್ರೂ ಮುಚ್ಚಿರ್ತಿದ್ಲು, ಅದಕ್ಕೆ ನಾವು ಪೊಲೀಸ್ ಹತ್ರ ಹೋಗ್ಲಿಲ್ಲ ಅಂತ ಸೂರ್ಯ ಹೇಳ್ತಾನೆ. ಆಗ ಶಾಂತಿ ಸೂರ್ಯನ್ಗೆ ಬೈತಾ, ಮನೋಜನ ಕಂಡ್ರೆ ನಿಂಗೆ ಆಗೋದೇ ಇಲ್ಲ ಕಣೋ, ಮನೋಜ ಹೇಳ್ದಂಗೆ ಅವನ ಹಿಡಿದು ಅವನ ಸರಿಯಾಗಿ ನಾಲ್ಕು ತದಕಿ ವಿಚಾರಣೆ ಮಾಡಿದ್ರೆ ಇಷ್ಟೊತ್ತಾಗ್ಲೇ ಅವ್ನ ದುಡ್ಡು ಎಲ್ಲಿದೆ ಅಂತ ಬಾಯ್ ಬಿಟ್ಟಿರ್ತಿದ್ದ, ನೀವು ಪೊಲೀಸವ್ರಿಗೆ ಕಂಪ್ಲೇಂಟ್ ಮಾಡಿ ದೊಡ್ಡ ತಪ್ಪು ಮಾಡಿದ್ರಿ ಅಂತ ಸೂರ್ಯನ್ಗೆ ಶಾಂತಿ ಬೈತಿರ್ತಾಳೆ. ಆಗ ಮೀನಾ ಅತ್ತೆ ನೀವು ಸುಮ್ ಸುಮ್ನೆ ನಮ್ಮೇಲೆ ಏನೇನೋ ಹೇಳ್ಬೇಡಿ, ಅವನ ಹಿಡಿಯೋದಕ್ಕೆ ನಾವ್ ಎಷ್ಟೊಂದು ಕಷ್ಟಪಟ್ಟಿದೀವಿ ಅಂತ ನಮ್ಗೆ ಗೊತ್ತು, ದುಡ್ಡು ಸಿಗ್ಬಾರ್ದು ಅಂತ ನಮ್ಮ ಮನ್ಸಲ್ಲಿ ಇದ್ದಿದ್ರೆ ನಾವ್ಯಾಕೆ ಅವನ್ನ ಹಿಡಿತಾ ಇದ್ವಿ, ಎಷ್ಟೇ ಆದ್ರೂ ಆ ದುಡ್ಡು ನಮ್ ಫ್ಯಾಮಿಲಿಗೆ ಸೇರ್ಬೇಕಾಗಿರೋದಲ್ವಾ ಅತ್ತೆ ಅಂತ ಮೀನಾ ಹೇಳ್ತಾಳೆ. ಆಗ ಮನೋಜ ಹಾ ಯಾಕೆ ಹೇಳ್ಬಿಡು, ಅದು ನನಗ್ ಬರ್ಬೇಕಾಗಿರೋ ದುಡ್ಡು ಅಂತ ಹೇಳ್ದಾಗ, ಏ ಏನೋ ಅದ್ ಅಪ್ಪನ್ ದುಡ್ಡು ಕಣೋ, ಆ ಚಾಯ್ ಹತ್ರ ಈಸ್ಕೊಂಡ್ ತಾನೆ ನಿನ್ ಅಂಗಡಿನ ಓಪನ್ ಮಾಡಿದ್ದು ಅಂತ ಸೂರ್ಯ ಹೇಳ್ತಿರುವಾಗ, ಲೋ ಅದು ಬೇರೆ ಕಣೋ, ಇದು ಬೇರೆ, ಇದು ಡೀಲರ್ಗಳ ಹತ್ರ ತಗೊಂಡಿರೋ ದುಡ್ಡು ಅಂತ ಮನೋಜ ಹೇಳ್ತಾನೆ. ಲೋ ಅದ್ ನಿನ್ ಸಮಸ್ಯೆ ಕಣೋ, ನಮ್ಗೆ ಅದೆಲ್ಲ ಬೇಕಾಗಿಲ್ಲ. ಲೋ ಓಡೋದವ್ನೆ ನೀನ್ ಎತ್ತಾಕೊಂಡ್ ಹೋಗಿದ್ದು ಅಪ್ಪಯ್ಯನ್ ದುಡ್ಡು, ನಿನ್ ದುಡ್ಡು ಬಂತು ಅಂತಂದ್ರು ಕೂಡ ನೀನ್ ಅದನ್ನ ಅಪ್ಪಯ್ಯನ್ಗೆ ಕೊಡ್ಬೇಕು ಅಂತ ಸೂರ್ಯ ಹೇಳ್ತಿರ್ತಾನೆ. ಏ ಆ ದುಡ್ಡು ಬರೋದಿಲ್ಲ ಅಂತ ನೀವೇ ಹೇಳಿದ್ರಲ್ಲ, ಏನೋ ಒಂದ್ ಮಾಡಿ ನನ್ ಮಗನ್ಗೆ ದುಡ್ಡು ಬರ್ದೇ ಇರೋ ರೀತಿ ಮಾಡ್ಬಿಟ್ರಿ ನೀವಿಬ್ರು ಗಂಡ ಹೆಂಡತಿ ಅಂತ ಶಾ- ಶಾಂತಿ ಸೂರ್ಯ ಮೀನ ಮೇಲೆ ರೇಗಾಡ್ತಿರ್ತಾಳೆ. ಏ ಶಾಂತಿ, ಏನಾದ್ರೂ ಒಂದ್ ಬಡ್ಕೋತಾನೆ ಇರ್ಬೇಡ, ಎಲ್ಲ ಒಳ್ಳೇದೇ ಆಗುತ್ತೆ, ಎದ್ದೋಗೆ ಒಳಗಡೆ ಅವ್ನ್ ದುಡ್ಡು ಸಿಕ್ಕೇ ಸಿಗುತ್ತೆ ಅಂತ ಹೇಳಿ ರಂಗನಾಥ್ ಅವ್ರು ಅಲ್ಲಿಂದ ಹೋಗ್ಬಿಡ್ತಾರೆ. ಅದೇ ಟೈಮ್ಗೆ ರೋಹಿಣಿಗೆ ದಿನೇಶ ಫೋನ್ ಮಾಡಿದಾಗ ಅಯ್ಯೋ ಇವ್ನ ಅಂತ ರೋಹಿಣಿ ಗಾಬ್ರಿಂದ ರೂಮ್ ಒಳಗಡೆ ಹೋಗಿ ಡೋರ್ನ ಲಾಕ್ ಮಾಡ್ಕೋತಾಳೆ. ಏನ್ ಕಲ್ಯಾಣಿ, ನಾನ್ ಮತ್ತೆ ವಾಪಸ್ ಬರ್ತೀನಿ ಅಂತ ನೀನ್ ಅನ್ಕೊಂಡಿರ್ಲಿಲ್ಲ ಅಲ್ವಾ ಅಂತ ದಿನೇಶ ಕೇಳಿದಾಗ ಇವಾಗ ನಿನ್ಗೆ ಏನ್ ಬೇಕು ಅಂತ ರೋಹಿಣಿ ಕೇಳ್ತಾಳೆ. ಪರವಾಗಿಲ್ಲ ಕಲ್ಯಾಣಿ, ಡೈರೆಕ್ಟ್ ಆಗಿ ಮ್ಯಾಟರ್ಗೆ ಬಂದ್ಬಿಟ್ಟೆ, ಇನ್ಮೇಲೆ ನಿನ್ ಲೈಫ್ಗೆ ನಾನು ಎಂಟ್ರಿನೇ ಕೊಡೋದಿಲ್ಲ ಅಂತ ಖುಷಿಯಾಗಿರ್ಬೇಕಲ್ವಾ ನಿನ್ಗೆ, ಅದು ಅಲ್ಲದೆ ಹುಡುಗರನ್ನ ಬಿಟ್ಟ ನಾನು ಸಾಯಿಸೋದಕ್ಕೆ ಬೇರೆ ನೋಡ್ದೆ ನೀನು ಅಂತ ದಿನೇಶ ಹೇಳ್ತಿರುವಾಗ ಅದನ್ನ ಕೇಳಿ ರೋಹಿಣಿ ಭಯ ಶುರುವಾಗುತ್ತೆ. ಏನ್ ಹೇಳ್ತಿದ್ಯಾ ನೀನು, ನನ್ನ ರೀತಿ ಎಲ್ಲ ಏನು ಮಾಡ್ಲಿಲ್ಲ ಅಂತ ರೋಹಿಣಿ ಹೇಳ್ತಿರುವಾಗ ನನ್ಗೆಲ್ಲ ಗೊತ್ತು ಕಲ್ಯಾಣಿ, ಆದ್ರೆ ನಾನೇ ನಿನ್ನ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೆ, ಏನೋ ಮದ್ವೆ ಆಗಿ ಮಗು ಆಗಿರೋದ್ನ ಮುಚ್ಚಿಟ್ಟು ಮದ್ವೆ ಆಗಿದ್ದಾಳೆ ಅಂತ ನಿನ್ನ ಕೇವಲವಾಗಿ ನೋಡ್ದೆ, ಆದ್ರೆ ನೀನು ನನ್ನೇ ಸಾಯಿಸೋ ಮಟ್ಟಕ್ಕೆ ಹೋಗ್ತೀಯ ಅಂತ ಅನ್ಕೊಂಡಿರ್ಲಿಲ್ಲ, ನನ್ ಪುಣ್ಯ ನಾನ್ ಸಾಯ್ಲಿಲ್ಲ, ಸತ್ತೋಗಿದ್ರೆ ನಿನ್ನ ಹತ್ರ ಮಾತಾಡೋದಕ್ ಆಗ್ತಿತ್ತಾ ಅಂತ ಹೇಳ್ಕೊಂಡು ದಿನೇಶ ನಗ್ತಿರ್ತಾನೆ. ಈ ಕಡೆ ರೋಹಿಣಿಗೆ ಭಯ ಜಾಸ್ತಿ ಆಗ್ತಿರುತ್ತೆ. ನೋಡು, ನಾನ್ ನಿನ್ನ ಕೊಲೆ ಮಾಡ್ಬೇಕು ಅಂತ ನಾನೇನು ಅನ್ಕೊಂಡಿರ್ಲಿಲ್ಲ, ಈಗ ನಿನ್ ನನ್ಗೆ ಯಾಕೆ ಕಾಲ್ ಮಾಡ್ದೆ ಮೊದ್ಲು ಹೇಳು ಅಂತ ರೋಹಿಣಿ ಹೇಳಿದಾಗ ಇನ್ನೆಂತಕ್ಕೆ ಇಬ್ರು ಸೇರಿ ಟೂರ್ ಹೋಗೋಣ ಬಾ ಅಂತ ದಿನೇಶ ಹೇಳ್ತಾನೆ. ಏ ಏನ್ ಹೇಳ್ತಿದ್ಯಾ ಅಂತ ರೋಹಿಣಿ ಕೇಳಿದಾಗ ಅಲ್ಲ ನಾನ್ ನಿನ್ಗೆ ಏನ್ ಫೋನ್ ಮಾಡ್ತೀನಿ ಹೇಳು, ಅದ್ ನಿನ್ಗೆ ಗೊತ್ತಿಲ್ವಾ, ಎಲ್ಲ ದುಡ್ಗೋಸ್ಕರ ತಾನೇ, ಅಲ್ಲ ನೀನ್ ಮಾಡೋದೇನೋ ಮಾಡ್ದೆ, ಒಬ್ಬ ಪ್ರೊಫೆಷನಲ್ ಕಿಲ್ಲರ್ ನಿಟ್ಟು ನನ್ನ ಸಾಯಿಸ್ಬೋದಾಗಿತ್ತಲ್ವಾ, ಯಾಕ್ ನೀನ್ ಅದನ್ ಮಾಡ್ಲಿಲ್ಲ, ಮಾಡಿದ್ರೆ ನೀನೇ ತಪ್ಪಿಸ್ಕೊತಾ ಇದ್ದೆ, ಆದ್ರೆ ಇವಾಗ ನೋಡು ನೀನ್ ಕಳ್ಸಿದ ವ್ಯಕ್ತಿ ನನ್ನ ಕೇರಳ ಕಳ್ಸ್ಬಿಟ್ಟಿದ್ದ, ಹಾಗಾಗಿ ನಾನು ಇವಾಗ ಸರಿಯಾಗಿ ವಾಪಸ್ ಬಂದಿದ್ದೀನಿ, ಈಗ ನನ್ಗೆ ಜೀವನ ಮಾಡೋದಕ್ಕೆ ದುಡ್ಡು ಬೇಕು, ಅದನ್ನ ನೀನೇ ನನ್ ಕೊಡ್ಬೇಕು ಅಂತ ದಿನೇಶ ಹೇಳಿದಾಗ ನನ್ನ ಹತ್ರ ಇವಾಗ ದುಡ್ಡಿಲ್ಲ ಅಂತ ರೋಹಿಣಿ ಹೇಳ್ತಾಳೆ. ಹಾ ನಿನ್ ಹತ್ರ ಯಾವತ್ತಾನೆ ದುಡ್ಡಿರುತ್ತೆ ಹೇಳು, ನಾನ್ ಕೇಳ್ದಾಗೆಲ್ಲ ಇದನ್ನೇ ಹೇಳ್ತೀಯಾ, ಆದ್ರೆ ಆಮೇಲೆ ದುಡ್ಡನ್ನ ಕರೆಕ್ಟ್ ಆಗಿ ತಂದ್ಕೊಟ್ಬಿಡ್ತೀಯಾ, ಈಗ ನನಗ್ ಜಾಸ್ತಿ ಏನು ಬೇಡ, ಜಸ್ಟ್ ಒಂದ್ ಲಕ್ಷ ಕೊಡು ಸಾಕು ಅಂತ ದಿನೇಶ ಕೇಳ್ತಾನೆ. ಏನು ಒಂದ್ ಲಕ್ಷ ನನ್ನ ಹತ್ರ ಅಷ್ಟೊಂದರ ದುಡ್ಡಿಲ್ಲ ಅಂತ ರೋಹಿಣಿ ಹೇಳ್ತಿರುವಾಗ ನೋಡ್ ಕಲ್ಯಾಣಿ, ನಿಮ್ ಮನೇಲಿ ಆಲ್ರೆಡಿ ನಿಮ್ ಅತ್ತೆಗೆ ನಿನ್ ವಿಷಯ ಅರ್ಧ ಗೊತ್ತಾಗಿ ನಿನ್ ಕ್ಲಾಸ್ ತಗೊಂಡಿದ್ದಾರೆ ಅಂತ ನನ್ಗೆ ಗೊತ್ತಿದೆ, ನೀನೇನಾದ್ರೂ ದುಡ್ಡು ಕೊಟ್ಟಿಲ್ಲ ಅಂತಂದ್ರೆ ನಿನ್ ಕಂಪ್ಲೀಟ್ ವಿಷಯನೆಲ್ಲ ಬಂದು ಅವ್ರ ಹತ್ರ ಹೇಳಿ ನಿನ್ನ ಮನೆಯಿಂದ ಓಡಿಸೋ ರೀತಿ ಮಾಡ್ಬಿಡ್ತೀನಿ, ಮರ್ಯಾದೆಗೆ ದುಡ್ಡನ್ನ ಅರೇಂಜ್ ಮಾಡಿ ನನಗೆ ಫೋನ್ ಮಾಡು ಅಂತ ದಿನೇಶ ಹೇಳ್ತಾ ಕಾಲ್ ಕಟ್ ಮಾಡ್ತಾನೆ. ಇದನ್ನೆಲ್ಲ ಕೇಳಿ ಕಾಗೆ ಸುಬ್ಬ ನಗ್ತಿದ್ರೆ ಈ ಕಡೆ ರೋಹಿಣಿ ತುಂಬಾನೇ ಭಯಪಟ್ಟಿರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ವಿಡಿಯೋ ಮುಕ್ತಾಯವಾಗುತ್ತದೆ. ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.